ಚಡಿ ದೋಸ್ತಿ. ಓಕೆ, ಕೋಡೆ ಪೇಂಟೆ ಪೂರ ಪೋದು ಬತ್ತದು. ಕೋಡೆ ಅಲ್ಪ ವ್ಲಾಗ್ ಮನ್ಪೆರೆ ಇಜ್ಜಿ ಪೇಂಟೆಡ್. ಅವೇ ಬ್ಯಾಗ್ ಪತ್ತೊಂದು ಎಂಚ ವೀಡಿಯೋ ಮನ್ಪು ಪಬ್ಲಿಕ್ ಯಾನ್ ಅವ್ಲ ಒರ್ತಿ ಉಪ್ಪುನಗ ಪೂರ ಮೊಬೈಲ್ ವೀಡಿಯೋ ಮನ್ಪೆರೆ ಪೋಪುಜಿ. ಸೊ ಅಂಚಾದ್ ಯಾನ್ ಮಂದಿಜಿ. ಶಾಪಿಂಗ್ ಪೋದು ಬತ್ತು ಮಕ್ಳಿಗೆ ಚಪ್ಪಲ್ ಪೂರ ಪತ್ತೊಂದು ಬತ್ತೆ. ಸೊ ದಿತ್ತೆಗ್ಲ ಪತ್ತೊಂದು ಬತ್ತಿತ್ತೆ, ಅವು ಕರೆಕ್ಟ್ ಆಪುಂಡು. ಒಲ್ಲ ಚಪ್ಪಲ್ ಮಸ್ತ್ ಎಲ್ಲಿ ಆಪುಂಡು. ಅಂಚ ಮೊಲೆನೆಲ್ಲ ತೊಂದು ಪೋದು ಎಕ್ಸ್ಚೇಂಜ್ ಮನ್ಪುಗ ಪಂದ್. ಬೊಕ್ಕ ಒಂದು ಇನಿ ಮೂಲೆ ಸ್ಕೂಲ್ಗಳ ರಜೆ ಇಜಂಡಲ ಮೊಲೆಗ್ ಟೈಮ್ ಪೂಜಿ ಬಯ್ಯರ್ದ ಬೊಕ್ಕ ಮೊಲೆಲ್ಲ ತಂದು ಪೋಯೆರೆ ಪೇಂಟೆಗ್ ಪೂರ. ಐಕ್ ಇತ್ತೆ ಒಂಜಿ ರಪ್ಪ ಪೋದು ಒಂಜಿ ಎಕ್ಸ್ಚೇಂಜ್ ಮಂತ್ ಬರ್ಕ ಪಂದ್. ಅಂಚೆನೆ ಒಂಜಿ ಇಲ್ಲಗ್ಲ ಪೋಯೆರೆ ಉಂಡು ಅಮ್ಮನ ಇಲ್ಲಡೆ. ಅಲ್ಪ ಎಂಕನ ಇಲ್ಲದ ಬರಿತ ಒಂಜಿ ಭಜನೆ ಮಂದಿರ ಉಂಡು. ಅವ್ಲು ಇನಿ ಎಕ್ಕ ಭಜನೆ ಪೂಜೆ ಉಂಡು. ಸೊ ಅವ್ಲೆ ರಡ್ಡ್ ವನಸ್ ಮಂತುದು ಪೂರ ಬರ್ಕ ಪಂದ್ ಇತ್ತೆ ಎಂಕುಲು ಪಿದಾಡೊಂದುಲ್ಲ ಅಂಚ. ನಾನು ಸ್ಮಿತಾ, ಎನ್ನ ಎನ್ನ ಚಡಿ ದೋಸ್ತಿ. ಯಾನಿತ್ತೆ ರಡ್ಡು ಉಂಡುದು ಬರ್ಪೆ ಫಸ್ಟ್ ಬೈಕಲ ಬಂದ. ದೇವಸ್ಥಾನದ ವನಸ್ಸು ಸುಮಾರು ದಿನ ಅಂಡ್ ಇಂಚಿನ ವನಸ್ಸು ನಂದೆ ಬಾರಿ ಶೋಕು. ಯಾವ್ಯ ಇದಾದ?
ಪಿನ್ನು ಹಾಯ್ ಮನ್ಪುಲೆ.
ಯೂಟ್ಯೂಬ್
ಹಾಯ್ ಮನ್ಪಿಯ.
ಯೂಟ್ಯೂಬ್ ವಿಡಿಯೋ ಅನ್ಕೊಡ್ತು, ಯೂಟ್ಯೂಬ್ ಬರ್ಪುಂಡು ಮಾರ್ರೆ. ನಮ್ಮ SG vlog.
ನಮ್ಮ ಓಲ್ಡ್ ಮೆಂಬರ್.
ನಮ್ಮ ಓಲ್ಡ್ ಮೆಂಬರ್, ಓಲ್ಡ್ ಆಂಡಲ ಗೋಲ್ಡ್. ಭಜನಾ ಮಂದಿರಗಿನಿ ಬೈದೇರು ದಯಪಂಡ 80 ಜನ ಡೆಕ್ಕ ಭಜನೆ ಅಂಚ ಬತ್ತದ ದಾದ ದಾಲಂದು ಕೇಂಜಿ ಡೈರೆಕ್ಟ್ ಮನಸ್ಸಿಗೆ ಬರ್ತೀರು.
ಪೂಜೆ ಕೈ ಮುಗಿದು ಬರ್ತೀನಿ.
ಆ ಕೈ ಮುಗಿದು ಬರ್ತೀರಿ. ಆವಡ್ ಪಂಜಿ ಜಿಂಜಿ ಪಂಜಿ ಜಿಂಜಿ ಬಕ್ಕನೆ ನಮ್ಮ ಭಜನೆ ಪೂರ ಪನೋಡ.
2 ಗಂಟೆ ಬರ್ತೀನಿ.
ಬತ್ತಿನ 2 ಗಂಟೆಗೆ ಅವು ಬರ್ತಿ ಒನಸ ಟೈಮ್ ಅಂಚ ಬೆಚ್ಚ ಬೆಚ್ಚ ಎತ್ತಿನ ಬಂದೆ ಉಂದಿರು ಚೌಲಿ ಆಪನ ಬೊರ್ಚಿ ಬಂದು ಕಜಿಪುರ ನೀರು ಉಂಡಲ್ಪನೆ ಬಿಸ್ಲರಿ ಅವೇ ಪರ್ಲೆ ಉಂಟೆ ಬತ್ತೆ.
ಅವಿ ಪಾತ್ರನ ಬರ್ಪುಜಿ.
ಬರ್ಪುಜ. ಆಲ್ ಪನ್ಪಲ ಇಟ್ಟು ನಾವು ಇಲ್ಲಿ ಹೋಗಿದ್ದೇವೆ.
ಆನ್ ಬಂದನ ವಿಡಿಯೋ.
ಬ್ಯಾಕ್ಗ್ರೌಂಡ್ ವಾಯ್ಸ್ ಉಂಟು. ನಾವಿಲ್ಲಿ ಹೋಗಿದ್ದೇವೆ, ಅಲ್ಲಿ ಭಜನೆ ಇತ್ತು, ಭಜನೆ.
ತುಳು ತುಳು ತುಳುಟೆ ಪಾತಿರ್ನೆ.
ಮತ್ತೆ ಕನ್ನಡ ಬುಡಿಯೋಣ, ಕನ್ನಡ ಬುಡ್ನ.
ಕನ್ನಡ ಗುರ್ತುಜಿ. ಕೆಲವೇರು ತುಳುಟು ಪಾತೆರ್ ಪನ್ಪೇರು, ಕೆಲವೇರು ಕನ್ನಡ ಪಾತೆರ್ ಪನ್ಪೇರು.
ಕನ್ನಡದಲ್ಲಿ ಮಿಕ್ಸ್ ಮಾಡ್ಬೋದು.
ಅವು ರಡ್ಲ ಮಿಕ್ಸ್ ಮಂತ್ರಿ ಎಂಚ ಪಾತೆರ್ ತೂಕ.
ಇಂಚ ಪಾತ್ರ ಕನ್ನಡ ಕನ್ನಡ ಪಾತ್ರ. ಎಸ್ ಗೈಸ್, ಎಂಚ ಉಂಡರ ಅದು ಮಧ್ಯಾಹ್ನ ಏನು?
ದೇವಸ್ ಕಾಫಿ ಗಾರ್ಡ್.
ಬಲೆ ಶಾಪ.
ದಾ ಇಂಚ ಬತ್ತಿಗೆ ನನ್ನ ಮೋಕೆದ ಮೆಗ್ಗೆ ಅಲ್ಪ ವಾಯ್ಸ್ ರೇಸ್ ಆಪುಂಡು ಮಾರ್ರೆ. ಮೋಕೆದ ಮೆಗ್ಗೆ MC ಪುರ ಬೋಡಾಣ ಪಲ್ಲೆ ಮನ್ಪೆ ವಿನ್ನು.
ಮದ್ರಂಗಿದ ಬರ್ತಡದ, ತಮ್ಮನದ ಎಂಗೇಜ್ಮೆಂಟ್ ಬಾಯ್ಕೆದ ಬಾಯ್ಕೆದ.
ಪೂರ MC ಲ ಮನ್ಪೆ.
ಬಾಯ್ಕೆದ ಉಡ್ಚಿ.
ಬಾಯ್ಕೆದ ಎಂಚ?
ಏ ಪಾತಿರ್ ಇನ್ನು.
ಅವ್ರು ಭಜನೆಗೆ.
ಏ ದುಮ್ಮೆಂಚೆ ತಿನ್ನತೆಯ ದುಮ್ಮು ರಾತ್ರಿ ಬಗ್ಗೆ ಇಡೀ ಎಕ್ಕ ನೆಂಚೆ.
ದುಂಬುದ ಎಕ್ಕದ ಮೆಮೊರೀಸ್ ದಾದ ಪಂಡ ನಮಕ್ ರಾತ್ರಿ ಇಡೀ ಜಾಗರಣೆ, ಒಂಜಿ ದಿನ ಫುಲ್ ನಮ್ಮ ನಿದ್ರೆ ಇಜ್ಜಂದೆ.
ಏನು ಜವು. ಅವು ಸ್ಪೀಕರ್ ತೀರ್ ಪಾತೆರ್.
ಎಕ್ಕದ ಎಕ್ಕದ ರಿವ್ಯೂಸ್ ಕೇಂದ್ರ ಒಂಜಿ ದಿನ ಬರೋಡ ಅಪ್ಪನಾಗ ನಮ್ಮ ಕುಲೊಂದು ಅಂದು ಎಲ್ಲಿಯಪ್ಪನಾಗ ಮಾತ ಬೊಂಡ ಕಂಡೊಂದಿತ್ತ ಕತ್ತಲೆಗೆ.
ಅವು ನೆಕ್ ಮೇಲ್.
ಶಿವರಾತ್ರಿ.
ಶಿವರಾತ್ರಿಗೆ.
ಎಕ್ಕಗಳ ಕಂಡು.
ಅಂದ.
ರಾತ್ರಿ ನಿದ್ರೆ ಇರ್ತದೆ.
ಏ ಕೋಡೆ ಎತ್ತು ಬರ್ತಾತ, ಕೋಡೆ ಎತ್ತು ಬರ್ತಾತ, ಕೋಡೆ ಎತ್ತು ಬರ್ತಾತ.
ಒಂಜರೆ ನಾಲರೆಗೆ ಲಕ್ಕಿನಿ ಒಂಚೂರು ಜಪ್ಪೋಡು ಮಾಡಿ ಗುಲಾಬಿ.
ನಿರ್ಲೆ ರಮೇಶಣ್ಣ ನಿರ್ಲೆ ಹಾಗೆ ನಿರ್ಲೆ. ಅಲ್ಲೇ ಅಧ್ಯಕ್ಷರಿಗೆ ನೆರ್ಪಿ.
ಯೂಟ್ಯೂಬ್ ಬರ್ಪುಂಡು, ಯೂಟ್ಯೂಬ್ ಬರ್ಪುಂಡು, ಯೂಟ್ಯೂಬ್ ಅಲ್ಲಿಗೆ ಬೇಲೆ.
ಇಂದೇ ಉಂದಿ ಎನ್ನ ಬೇಲೆ ಮಾರಾರೆ ದಾರೆ ಇದು ಬೇಲೆ ಚಂದ ಮನ್ಪುನತ್ಯಾನು.
ಅಲ್ಲೇ ನಮ್ಮ ಗೌರವ ಅಧ್ಯಕ್ಷರು
ರಾಹುಲ್ ಬೋಜ್.
ಭಜನೆ ಆದಿತ್ಯ ಪಾತ್ರನ ಕೇಳಿ.
ಅವಲಕ್ಕವೇ ಪೋದು.
ಕ್ಲಾರಿಟಿ ಎಡ್ಡೆ ಬರ್ಕೊಂಡು ಯಾನೊಂದು ಸೆಟ್ಟಿಂಗ್ ಚೇಂಜ್ ಮಾಡಿ. ರಡ್ ರಡ್ಡ ಅವು ಒಂಜೊಂಜಿ ಇತ್ತಲ್ಲ, ಸಿಂಗಲ್ ಸಿಂಗಲ್ ಇತ್ತಲ್ಲ. ಕುಲ್ಲಿಯ ಇದಾದ ಮೋಲು ಆಪುಜ ಕುಲ್ಲರ, ಆಪುಜ ಕುಲ್ಲರ ಮೋಲ್ ಬಾತದ ಕುಲ್ಲರ ಆಪುಜ ಪ್ಯಾಂಟಿಡ. ಅಂತಿದ್ದ ಓಪುರ ಪಾಡ್ರೆ ಬನ್ನ. ನೀ ಗೊತ್ತಮ್ಮನ? ಅವು ಮಗಳಿಗೆ ಎಂಚ ಗೊತ್ತಮ್ಮನ? 500 ರೂಪಾಯಿ 1000 ಬರಂದು. ಇದು 500 ಮಾತ್ರನಾ? ಹೌದು ಉಂಡು. ಮೋಲ್ಸಲಾಗ ಮಾರ ಪ್ರಾಯ ಇಲ್ಲ ಕಂತ ಚಿತ್ತುಗುಲ್ಲೆ.
ಒಂದು ಬೇನಯ ಗಂಟು ತಿರ್ಕೊಂಡು ಬಸ್ ಮರಣ ಬೂರ್ನತೆ ಬಸ್ ರಿಕ್ಕದಾನೆ ಮರ್ಯಾದೆ ಗೊತ್ತು
ಆತ ಬಂಗಡ ಮನ್ಪೊಚ್ಚಿ ಅದೀಲ.
ಓಕೆ, ಮಸ್ತ್ ಖುಷಿ ಅಂಡ್ ದಾದ ಪಂಡ ಕುಲ್ಲೊಂದಿತ್ತೆ ಮಸ್ತ್ ಬರ್ತದೆ. ಪಂಡ ಮೂಲು ಮಾತೆರ್ಲ ಒರಿ ಒರಿ ತಿಕ್ಕನಾಗ ಪಾತೆರ್ನಾಗ ಟೈಮ್ ಪೋಯಿನನೆ ಗೊತ್ತಾಯಿಜಿ. ಮೂಲು ಎನ್ನ ಮೆಗ್ಗೆ ಬರ್ತದೆ ಅಲ್ಪ ಪ್ರಸಾದ ಕಟ್ಟೆರಲ್ ಉಂಡು ಬತ್ತದ ಮನ್ಪುಲಂದು ಪಂಡೆ ಮೂಲು ಕುಲ್ಲುದು ಪಾತೆರ್ನೇಕ್. ಅಂಚ ಮೂಲೊಂಚೂರು ಬೇಲೆಲ್ಲ ಮನ್ಪೆರ ತಿಕ್ಕಂಡು ಖುಷಿ ಅಂಡ್. ದುಂಬುದ ಪೂರ ನೆನಪು ಮಂತೊಂದು ಪಾತೆರೊಂದು ಮಸ್ತ್ ಎಂಜಾಯ್ಲ ಆಂಡ್. ದಾದ ಪಂಡ ಮಾತೆರ್ಲ ತಿಕ್ಕನಾಗ ಒಂಜಿ ಖುಷಿ ಆಪುಂತುಲೆ. ಮೂಲು ಸ್ಮಿತ ಪುತ್ತೂರು ಉಡ್ದು ಬೈದಲ್, ಅಲ್ಲಿ ಪುತ್ತೂರು ಉಪ್ಪುನು. ಅಂಚ ಅದು ಭಜನೆಗೆ ಬಂದು ಬೈದಲ್. ಅಂಚ
ಯಾನ್ ಮೂಲು ಬರಾಯಿಲ್ಲ ಅಂದೇನೆ, ಬಟ್ ಬೈದಲ್ ಖುಷಿ ಅಂಡ್ ತಿಕ್ಕುದು ಮಾತೆರ್ಲ.
ಹೂ ಉಂಡು, ಅಡಿಟ್ ಉಂಡು, ಅಡಿಟ್ ಪ್ರಸಾದ ಐಟ್ ಉಂಡು. ಲೇಟಿಯಾ ಯೂಟ್ಯೂಬರ್ ಸ್ವಾಮಿ ಬೇಲೆ.
ಅಯ್ಯೋ, ಎಂಗ್ಲೆ ನೇಪ ಕುಲ್ಲದೇರು. ಪ್ರಸಾದ ಕಟ್ಟರೆ ಕುಲ್ದಿನಿ ಖಾಲಿ ಮನ್ ಪ್ರಸಾದ ಪೂರ.
ತೂವೊಂದುಲ್ಲ ರಥೆಂದು ಭಜನಾ ಮಂದಿರ. ಉಂದು ದುಂಬು ಎಂಚ ಇತ್ತುಂಡು ಪಂಡ ತಿರ್ತ್ ಭಜನಾ ಮಂದಿರ ಇತ್ತುಂಡು. ಪಂಡ ತಿರ್ತ್ ಪಂಡ ಮಾಡ್ದ ಇತ್ತೆ ಸ್ಲ್ಯಾಪ್ ಕಟ್ಟುದು ತಿರ್ತ್ ಭಟ್ರ್ನಕುಲು ಇಲ್ಲ್ ಕಟ್ಟುದೆರ್. ಐತ ಮಿತ್ತ್ ಭಜನಾ ಮಂದಿರ. ಏತ್ ಪಂಡಲ ದುಂಬುದಲಕ ಆಪುಜಿ, ದುಂಬುದ ಒಂಜಿ ಅವೊಂಜಿ ಬೇತೆನೆ. ಸೊ ಮುಲ್ಪ ಫುಲ್ ದೊಂಪ ಪೂರ ಪಾಡ್ದ್ ಫುಲ್ ರೋಡ್ ಪೂರ ದೊಂಪ ಪೂರ ಪಾಡ್ದ್ ಮಸ್ತ್ ಲೈಟಿಂಗ್ಸ್ ಮಾತ ಮಂತುದು ಮಸ್ತ್ ಎಡ್ಡೆ ಆವೊಂದಿತ್ತುಂಡು. ಬಟ್ ದುಂಬುದ ಭಜನೆ ಮಂದಿರ ಅತ್ತುಂದು ಅಂಚಾದ್ ಬಾರಿ ಬೋರ್ ಬೋರ್ ಇತ್ತೆ ಚೇಂಜ್ ಆಯಿ ಬೊಕ ಸುಮಾರು ಸಮಯ ಆಂಡ್ ಚೇಂಜ್ ಆದ್. ಅಂಚ ಬೊಕ ಎಂಕುಲು ತೂಲೆ ಎಕ್ಕ ಭಜನೆದನಿ ಮೂಲೆ ಇತ್ತ ಬೇಲೆ ಮಂತೊಂದು ಪತ್ತೊಂದು ದಾದ ಆಂಡಲ ಮಸ್ತ್ ಮಲ್ಲ ಗ್ರೂಪೇ ಇತ್ತುಂಡು ಎಂಕನ. ಬಟ್ ಇತ್ತೆ ಜನಲ ಕಮ್ಮಿ ಆತೆರ್, ಬರ್ಪಿನ ಪೂರ ಪೂರ ದೂರ ದೂರ ಉಲ್ಲೆರ್. ಅಂಚಾದ್ ಬತ್ತ್ ಪೋಪೆರ್, ಆಂಡ ನಮಕ್ ಬೋಡಾನಗ ತಿಕ್ಕುಜೆರ್. ಅಂಚ ಮಸ್ತ್ ಗಮ್ಮತ್ ಆಂಡ್. ಅಂಚ ಇನಿ ಒಂಜಿ ಯಾನ್ಲ ಎನ್ನಂದೆ ಬತ್ತಿನಿ ಕೋಡೆ ಸಡನ್ ಅಮ್ಮ ಬಲ ಅಂದ್ ಪಂದ್ ಪನ್ನಿನಿ. ಎಂಕ್ ಭಜನೆ ಎಕ್ಕ ಭಜನೆ ಅಂದ್ಲ ಗೊತ್ತಿಜ್ಜಿ. ಅಂಚ ಯಾನ್ ಎಂತ ಬರಿಯೆರೆ ಇತ್ತುಂಡು ಎಂಕ್ ಮಾರ್ಕೆಟ್ ರೋ ಸೈಡ್. ಅಂಚಾದ್ ಯಾನ್ ಮೂಲ ಬತ್ತುದು ಪೋಯೆ, ಖುಷಿ ಆಂಡ್.
ಮರ್ಯಾದೆ ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ ಅವ.
ಆಯ್ತು, ಮರ್ಯಾದೆ ಪೋಪುಂಡು, ಮರ್ಯಾದೆ ಚಲ್ನ. ಅಲ್ಲ, ಮರ್ಯಾದೆ ಪೋಜಿ. ನಾಲ್ ಸರಿ ತಿಂದಲ್ಲ ಬಂದು
ದ್ರಾಕ್ಷಿ ಪಾಡೊಂದಿಲ್ಲ ಬನೈಟ್.
ನಾಲ್ ಸರಿ ತಿಂದಲ್ಲ ಅಂತ ಪನೊಚ್ಚಿ ನಾನು.
ಎಂಕ್ ಆದಿ ಒಂತೇನೆ ಪಾಡೊಂದಿಲ್ಲ ಅವ.
ಏ, ಎಂಕೊಂಜಿ ಖಾಲಿ ಚಾಕೂರು ಬಿನ್ನು ತಿಂದ್ರ ಬರ್ಚಿ.
ಐಟ್ ಪಾತ್ರನ ಕೇಂಡ ಪನ್ ಫಸ್ಟ್. ಹಾ, ತಿನ್ನ, ಎಡ್ಡೆ ಉಂಡು, ಸ್ವೀಟ್ ಉಂಡು. They ದುಂಬಾತನಲ್ಲ ಇತ್ತೆ ತುಲೆಗೆ.
ದುಂಬುಲ ತಿಂತು ಜನ ಸೀರಾ ದೂರ.
ಇನ್ನು ಬೋಡ ಸೇಮೆ ಸೀರಾ ಬೋಡ. ಏ ದೊತ್ತು ನೀ ಸಂಜೆ.
ಶೋಕುಂಡ ತುಲ.
ಎಡ್ಡೆ ಸ್ವೀಟ್ ಉಂಡು.
ಟ್ರೋಲ್.
ಇತ್ತೆ ಪಂತೆ ಬೊರ್ಚು ಉಲ್ಲೇರು.
ಅಲೆಯ ಮೇನ್ ಸರೋಜಿನಕ್ಕ ಬರ್ತೀನಿ.
ಯೂಟ್ಯೂಬರ್ ನಮ್ಮ ಬತ್ತೀರು.
ಈ ಹೋಲಿತ್ತರಿ ಯಪ್ಪ ಬೈದೆ. ಚಾ ಬರ್ಲಿ.
ದ್ರಾಕ್ಷಿ ಎಲ್ಲ ಪೈನಾಪಲ್ ನಾಡು.
ಪೈನಾಪಲ್ ಉಂಟು.
ಬಗೆ ಸೀರೆ ತಿಂದು ತೂತಾನ ಪಾನ್ ಫಸ್ಟ್. ಒಂದು ಶಾವಿಗೆ ಬರ್ತನ್ ಪಾನವ.
ಬಲೆ ಚಾ ಬರ್ರಿ.
ಬೇಲ ಹೆಂಗ್ ಚಾ ಕೊರು.
ಖಾಲಿ ಚಾ ಸರ್ ತಿನ್ಲೆ.
ಅಲ್ಲ ಪನ್ ಪಾಡ್ರೆ.
ಯಾವ ಮಾರ ಇಂಚಿನ ಬಾತದಲ್ ತುಲೆಗೆ ಈ.
ಬಾತದ ನಿನ್ನ ಮೊಬೈಲ್ ಸರಿ.
ಅಲ್ಲ, ಪೋಪಿಂದುಲ್ಲ ಒಂದು ಪಿರೋಡ್ ತುಲೆ ಏಳು ಜನ ಉಲ್ಲೆರ್ ಮಾತೆರ್ಲ ಸಬ್ಸ್ಕ್ರೈಬ್ ಮಾಡ್ತಾರೆ. ದಾದಿ ಆ ತಿನ್ಪುಜಲಿ ಅಲ್ಲ, ನಿನ್ನ ಪುರ ಆಲೆ ತಿನ್ಪುನಂದತ ಅಮ್ಮ ತಿನ್ಪುನ ಪೂರ.
ಉಂತುಲೆ ಕಾಶಿ ಅಲ್ವಾ ಅದು ವಿಡಿಯೋ ಅನ್ಪುಡ.
ಅಯ್ಯೋ, ಉಂತುಜಿ.
ಕಾಶಿ ಅಲ್ವಾಗೆ ಬೋಡ. ನಂಗೆ ಅದು ಇದಕ್ಕೇನೆ ಹಾಕಿ ಏನಿಲ್ಲ ಎಂಕಂದು ಯಾವ ಎಂಕ ಚೂರಿ ಹಾಕಿ ಚೂರಿ ಯಾವ
ಏ ಸತ್ಯ, ಟೇಸ್ಟ್ ಅಂತೀಯಾ?
ಅಂಟ ಸೂಪರ್ ಉಂಟು. ಏನು ಅಂತೀನಿ?
ಎಂಕ್ಲೆ ಅಲ್ವಾ ತಿಂದು ತಿಂದು ತೋರಾತ.
ಕಾಶಿ ಅಲ್ವಾಗೆ.
ಸ್ಪೆಷಲ್ ಆತ ಎಂಕ್ಲೆಗ್.
ಸೂಪರ್ ಉಂಡು ಕಾಶಿ ಅಲ್ವಾ. ಅಲ್ಲಿ ಏಪ ಕುಲ್ದಲ್ ಮಾರ ಚಾ ಪರಿಯರೆ.
ಅಲ್ವಾ ತಿಂದು ಬಿಸಿ.
ನನ ಪಿದಾಡುನು ನನ ಇಲ್ಲ ಮುಟ್ಟ ಪೋಡತ ನನ ಅಂಚಾದ್ ಮಸ್ತ್ ಟೈಮ್ ಆಂಡ್ ಬತ್ತುದು. ಒಂಜಿ ಒಂಜಿ 2 ಗಂಟೆ ಆತುಂಡು ಬನ್ನಗ. ಬಟ್ ಇತ್ತೆ 4 4:30 ಮುಟ್ಟ ಆವೊಂದು ಬತ್ತುಂಡು. ವನಸ್ಲಾಂಡ್ ಚಾಲ ಆಂಡ್ ನನ ಪೋಪಿನಿ. ಅಂಚನೆ ಕಜಿಪ್ ಮಾತ ಒರಿದಿತ್ತುಂಡು ಒಂತೆ ಪತೊಂದು ಪೋವೊಂದುಲ್ಲೆ. ಮಸ್ತ್ ಕಜಿಪ್ ಮಾತ ಟೇಸ್ಟ್ ಸೂಪರ್ ಇತ್ತುಂಡು. ಬೊಕ ಏರೆಗ್ಲ ಮೂಲು ಬೊರ್ಚಿ ಕೊನ್ಪು ಕೊನಿಯರೆ ನಿಜಾನೆ ಇಜ್ಜಿ. ಕಜಿಪ್ ಮಾತ ಮಸ್ತ್ ಒರಿದಿನ ದಾಯೆ ಪಂಡ ಮುಲ್ಪ ರಾತ್ರಿಲ ನನ ವನಸುಂಡು, ಬೇತೆನೆ ಬರ್ಪುಂಡು ವನಸ್ ಮಾತ ಕೂಡ. ಅಂಚಾದ್ ಏರೆಗ್ಲ ಬೊರ್ಚಿ. ಸೊ ಯಾನ್ ಒಂತೆ ಪತೊಂದು ಬತ್ತೆ, ಬೊಕ ಗೊತ್ತುಜಿ. ಸೊ ಇನ್ನಿತ ಈ ವಿಡಿಯೋ ಇಷ್ಟ ಒಂಜಿ ಲೈಕ್ ಮನ್ಪುಲೆ, ಅಂಚನೆ ಶೇರ್ ಕಮೆಂಟ್ ಮನ್ಪುಲೆ. ಬಾಯ್.